ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿದ್ದೀರಾ? ಏನ್ ಕೆಲಸ ಮಾಡ್ಕೊಂಡಿರೋದು ನೀವು?
ನಾನು ಆಟೋ ಓಡಿಸೋದು.
ಅಲ್ಲ, ನೀವು ಮಾತಾಡುವಾಗ ಯಾಕೋ ಹೆದರ್ಕೋತೀರಿ ಅನ್ಸುತ್ತೆ.
ಅದು ಅಲ್ಲ, ಅದು ಸ್ವಲ್ಪ ಬಾಯಿ ಇದಾಗುತ್ತೆ ಸ್ವಲ್ಪ.
ಓಕೆ, ಸ್ಟ್ಯಾಮರಿಂಗ್ ಇದೆ.
ಕಟ್. ಹಾಂ, ಕಟ್.
ಓಕೆ, ತುಂಬಾ ಜನ ಅನ್ಕೊಂಡಿದ್ರು ಏನಂದ್ರೆ ಮಾತಾಡುವಾಗ ಇವನ್ ಸ್ವಲ್ಪ ಹಿಂದೆ ಮುಂದೆ ಮಾತಾಡ್ತಾನೆ ಅನ್ನೋ ತರ ಹೇಳ್ತಾ ಇದ್ರು ಸಹಜವಾಗಿ ಲಾಸ್ಟ್ ಟೈಮ್ ನಿಮ್ಮನ್ನ ಇಂಟರ್ವ್ಯೂ ಮಾಡಿದಾಗ. ಓಕೆ, ನೀವು ಆಟೋ ಓಡಿಸ್ಕೊಂಡಿದ್ರಿ.
ಹೌದು.
ಎಲ್ಲಿ?
ಅಲ್ಲಿ ಅಲ್ಲಿ ಇದರಲ್ಲಿ ಧರ್ಮಸ್ಥಳ.
ಧರ್ಮಸ್ಥಳದಲ್ಲಿ.
ಹೌದು. ಹ್ಞೂ.
ಓಕೆ, ನಿಮ್ಗೂ ಮತ್ತೆ ನಿಶ್ಚಲ್ ಜೈನ್ಗೂ ಹೇಗೆ ಸಂಬಂಧ?
ನಮಗೆ ಅವ್ರಿಗೆ ಸಹ ಏನು, ಅವ್ರಿಗೆ ನಮಗೆ ಸಂಬಂಧ ಇಲ್ಲ.
ಧರ್ಮಸ್ಥಳದವ್ರಿಗೆ ನಿಮ್ಗೂ ಏನ್ ಸಂಬಂಧ?
ಏನು ಸಂಬಂಧ ಇಲ್ಲ.
ನೀವೇನು ರಿಲೇಷನ್ ಅಲ್ವಾ?
ಇಲ್ಲ, ನಾವು ಜೈನರು.
ಓಕೆ,
ಮತ್ತೆ ಅವರು ಬೇರೆ, ಅವ್ರದ್ದು ಜೈನ್ ಶೆಟ್ಟಿ.
ಜೈನ್ ಶೆಟ್ಟಿ.
ನಮ್ಮದು ಅಂದರೆ ನಮಗೆ ಮಾವಂದು ಬರ್ತದೆ ಕಟ್ಟು.
ಹ್ಮ್ ಹ್ಮ್ ಓಕೆ ಓಕೆ, ನಿಮ್ಗೇನು ಸಂಬಂಧ ಇಲ್ಲ.
ಅಲ್ಲಿಗೆ ಹಳೆಗಟ್ಟು. ಅದು ಅವ್ರದ್ದು ಬೇರೆ. ಹಾಂ, ಸಂಬಂಧ ಇಲ್ಲ.
ಈಗ ನಿಶ್ಚಲ್ ಜೈನ್ ಊರಿಗೆ ಬಂದ ನಿಮ್ಮ ರಿಕ್ಷಾದಲ್ಲಿ ಓಡಾಡ್ತಾ ಇದ್ರು.
ಇಲ್ಲಪ್ಪ, ಅವರು ನಮಗೆ ಹಾಗೆ ದುಡಿದ್ರೆ ನನಗೆ ಮತ್ತೆ ಇದು ಯಾಕೆ ಆಟೋ ಯಾಕೆ?
ಹಾ ಹಾ
ಈಗ ಅವರು ನನ್ನ ಆಟೋ ಬರುದಿದ್ರೆ ನನಗೆ ಮತ್ತೆ ಯಾಕೆ ಆಟೋ ಯಾಕೆ?
ಹಾ, ಅಂದ್ರೆ ಅವ್ರ ಸಂಪರ್ಕ ನಿಮ್ಗಿಲ್ಲ ಅಂತ ಹೇಳ್ತೀರಿ.
ಇಲ್ಲ.
ನೀವು ಆ ದಿವಸ ಎಲ್ಲಿದ್ರಿ?
ನಾನು ಅಲ್ಲಿ ಅವತ್ತು ಸಾಯಂಕಾಲ ಇಲ್ಲಿ ಹೋಗಿದ್ದೆ, ಉಜಿರೆ ಹೋಗಿದ್ದೆ.
ಹ್ಮ್
ಅಲ್ಲಿ ಉಜಿರೆಯಲ್ಲಿ ಇದಾಗ್ತಿತ್ತು ಯಕ್ಷಗಾನ ಅಲ್ಲಿ ಹೋಗಿದ್ದೆ.
ಓಕೆ ಓಕೆ,
ಮತ್ತೆ ಅವನ ಹುಡುಗಿಯ ಮಾವ ಮತ್ತೆ ನಮ್ಮ ಒಟ್ಟಿಗೆನೇ ಗಾಡಿಯಲ್ಲಿ ಬಾಡಿಗೆ ಮಾಡ್ತಿದ್ದ.
ಯಾರು?
ಅವರ ಹುಡುಗಿಯ ಮಾವ.
ವಿಠಲ್ ಗೌಡವ?
ಹೌದು.
ನಿಮ್ಮ ಫ್ರೆಂಡ್ ಅವರು?
ಫ್ರೆಂಡ್ ಅಂತಲ್ಲ, ಒಟ್ಟಿಗೆ ನಾವು ಇದ್ದೇವೆ. ಫ್ರೆಂಡ್ ಅಂತಲ್ಲ.
ನಿಮ್ಗೂ ಅವ್ರಿಗೇನು ಗಲಾಟೆ ಆಗಿತ್ತೆ ಯಾವತ್ತಾದ್ರು?
ಇಲ್ಲ, ಅದೇನಿಲ್ಲ. ನಾವು ಒಟ್ಟಿಗೆ ಗಾಡಿಯಲ್ಲಿ, ನಮ್ಮದು ಆಟೋ ಇದೆ, ಅದು ಜೀಪ್ ಇದೆ, ಒಟ್ಟಿಗೆ ಬಾಡಿಗೆ ಮಾಡ್ತಿದ್ದೇವೆ.
ಓಕೆ. ಹ್ಮ್ ನೀವು ಸೌಜನ್ಯ ರೇಪ್ ಮಾಡಲೇ ಇಲ್ಲ.
ನಾವು ಆ ಹುಡುಗಿಯನ್ನು ನಾವು ಮುಂಚೆನೂ ಅವರು ನೋಡಲೇ ಇಲ್ಲ.
ಈಗ ನಿಮ್ಮ ಮೇಲೆ ಆರೋಪ ಬಂದಾಗ ಉದಯ್ ಜೈನ್ರೆ, ನಿಮ್ಗೆ ಹೇಗಾಯ್ತು? ನಿಮ್ಮ ಮನೆಯಲ್ಲಿ ಅದನ್ನ ಹೆಂಗ್ ರಿಸೀವ್ ಮಾಡ್ಕೊಂಡ್ರು? ಸಾಮಾಜಿಕವಾಗಿ ನಿಮ್ಗೆ ಯಾವ ಅನುಭವ?
ಅದು ಒಂಥರ ಅಂದ್ರೆ ಈಗ ನಮ್ಮ ಮನೆಯಲ್ಲಿ ಈಗ ನಮ್ಮ ಅವರೇ ನಮ್ಮ ಅಣ್ಣ ತಮ್ಮ ಅಂದ್ರೆ ನಮ್ಮನ್ನು ಒಂಥರ ಬೇರೆ ರೀತಿಯಲ್ಲಿ ಇದಾಗಿ ಆಗಿದೆ, ನೋಡುವಾಗಿದೆ.
ಹ್ಮ್ ಈಗ ಮಹೇಶ್ ಶೆಟ್ಟಿ ತಿಮರೋಡಿಯವರು ನಿಮ್ಮ ಕುಟುಂಬದ ಬಗ್ಗೆ ಆರೋಪ ಹಾಕಿದ್ರು, ನೀವು ಹೆಂಡತಿಗೆ ಹೊಡಿತೀರಂತೆ, ಅವರು ಮಹೇಶ್ ಶೆಟ್ಟಿ ಹತ್ರ ಹೋಗಿ ನಿಮ್ಮ ಮೇಲೆ ದೂರನ್ನು ಕೊಟ್ಟಿದ್ದಾರೆ, ಇದಕ್ಕೇನು ಹೇಳ್ತೀರಿ?
ಹಾಗೆ ಹೇಳಲಿಕ್ಕೆ ನಂಗೆ ಸಹ ಹೇಳ್ಬೋದಲ್ಲ.
ಹ್ಮ್
ನನ್ನ ಹೆಂಡತಿ ಅಲ್ಲಿ ಹೋಗಿರುವಾಗ ಮತ್ತೆ ಅವನ ಹೆಂಡತಿ ನನ್ನ ಮನೆಗೆ ಬಂದು ನಂಗೆ ಸಹ ಹೇಳ್ಬೋದಲ್ಲ.
ಹ್ಮ್ ಹ್ಮ್
ಮಾತಾಡ್ಲಿಕ್ಕೆ ಒಂದೇ ಅಲ್ವಾ ಎಲ್ರಿಗೂ.
ಹೌದು.
ನೋಡಿ, ಈಗ ನನಗೀಗ ನೆಮ್ಮದಿ ಇಲ್ಲ ಮನಸ್ಸಿಗೆ. ಒಂದು ಕಡೆಯಲ್ಲಿ ನನ್ನ ಈ ಮೈಸೆಟ್ಟಿ ಹೇಳಿದನಲ್ಲ, ನನ್ನ ಹೆಂಡತಿ ಅಲ್ಲಿ ಹೋಗಿದ್ದಾರೆ ಅಂತದ್ದು ಅವಳಿಗೆ ಮನೆ ಹೊರಗೆ ಬಂದಿಲ್ಲ.
ಹ್ಮ್
ಆದ್ರೂ ನಾನು ಅಷ್ಟು ಕಷ್ಟಪಟ್ಟು ನನ್ನ ಹೆಸರಲ್ಲಿ ನೀವು ಬೇಕಾದ್ರೆ ಯಾರೇ ಬೇಕಾದ್ರೆ ಚೆಕ್ ಮಾಡ್ಬೋದು.
ಹ್ಮ್
ಬೆಳ್ತಂಗಡಿ ಇದು ಉಂಟು, ಗೌರ್ಮೆಂಟ್ ಆಸ್ಪತ್ರೆ ಉಂಟು, ಮಂಗಳೂರು ವೆನ್ಲಾಕಲ್ಲಿ ಉಂಟು. ಅಲ್ಲಿ ನಾನೇ ಕರ್ಕೊಂಡು ಹೋಗಿ ಬೇಕಾದ್ರೆ ಯಾರು ಬೇಕಾದ್ರೆ ಎಗಿಲಿ ಆಯ್ತಕ್ಕಲ್ಲಿ ನಾನೇ ಹೋಗಿ ನನ್ನ ಹೆಸರಲ್ಲಿ ಹೋಗಿ ಅಲ್ಲಿ ಹೋಗಿ ನನ್ನ ಬೇರೆ ಯಾರನ್ನಾದರೂ ಹೀರೋನ್ನೆಲ್ಲ ರೋಗಿಗಳನ್ನೆಲ್ಲ ನಾನೇ ಹೆಸರಲ್ಲಿ ಹೋಗಿ ಅಲ್ಲಿ ಅವ್ರಿಗೆ ಇದು ಮಾಡಿದ್ದೇನೆ, ಸೇವೆ ಮಾಡಿದ್ದು.
ನೀವು ಸೇವೆ ಮಾಡಿದಿರಿ.
ನಂದು ಇದು ಒಂದೆರಡಲ್ಲ, ಬೇಕಾದ್ರೆ ಅಲ್ಲಿ ಹೋಗಿ ತೆಗಿಬಹುದು.
ಹ್ಮ್ ಹ್ಮ್
ಬೆಳ್ತಂಗಡಿ ಆಸ್ಪತ್ರೆಯಲ್ಲಿ ಉಂಟು, ಮಂಗಳೂರು ವೆನ್ಲಾಕಲ್ಲಿ ಉಂಟು, ತುಂಬ ಜನ ನಾನು ಹಾಕಿದ್ದೇನೆ.
ಹ್ಮ್
ಈಗ ನಾನು ಸಾಯುವವನೇ, ಇವನು ಸಾಯುವವನೇ, ವಿಠಲ ಸಾಯುವವನೇ, ಇವನು ಸಹ ಸಾಯುವವನೇ, ಶೆಟ್ಟಿ ಯಾರೂ ಉಳಿಯಲ್ಲ.
ಯಾರು ಉಳಿಯೋದಿಲ್ಲ.
ಆದ್ರೆ ಇಲ್ಲಿದ್ದು ಮಾತ್ರ ಇದು ನಮ್ಮ ಕ್ಷೇತ್ರ ಮಾತ್ರ ಯಾವತ್ತಿರ್ತದೆ. ಅಣ್ಣಪ್ಪ ಸ್ವಾಮಿ ಆಗಲಿ, ಕಳರಾವು ಮತ್ತೆ ಕಡಕಾಯಿ, ಕನ್ಯಾಕುಮಾರಿ, ಕುಮಾರಸ್ವಾಮಿ ಅವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಅವರೇ ಇವರನ್ನು ಈ ತರ ಮಾಡ್ತಾರೆ.
ಹ್ಮ್
ಇವರಿಗೆ ಒಂಥರ ಇದು ಇದ್ದಾಗೆ ಆಗ್ತದೆ ಶಿಕ್ಷೆ ಅಂದ್ರೆ ಅದು ಹುಚ್ಚಿಡ್ದೇ ಆಗ್ತದೆ ಖಂಡಿತ.
ಶಿಕ್ಷೆ. ಅವ್ರಿಗೆ ಹುಚ್ಚ ಹಿಡಿತದೆ.
ಹುಚ್ಚಿಡ್ದೆ ಅದು ಖಂಡಿತ. ಯಾಕಂದ್ರೆ ಅದು ಅದು ಗೊತ್ತುಂಟು, ಅದು ಈಗ ಅಲ್ಲ, ಮುಂಚೆನೂ ಹಾಗೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ ನೀವು, ಅದು ನಾವೆಲ್ಲ ಹೇಳುದು, ನೀವು ಎಲ್ರಿಗೂ ಗೊತ್ತಾಗುತ್ತೆ. ಮಹೇಶ್ ಶೆಟ್ಟಿ ಆಗ್ಲಿ ವಿಠಲ್ ಆಗ್ಲಿ ಅವರವರೇ ಬಾಯಿಂದ ನೋಡಿ, ಒಂದು ಸ್ಟೇಟ್ಮೆಂಟ್ ಇವತ್ತು ಕೇಳಿದ್ರೆ ನಾಳೆ ಇಲ್ಲ, ನಾಳೆ ಬೇರೆನೆ. ಈಗ ನೋಡಿ, ನೀವು ನಮ್ಮ ಹತ್ರ ಆಗ್ಲಿ, ನಮ್ಮ ಹತ್ರ ಈಗ CBI ಆಗಲಿ CID ಆಗಲಿ ಯಾರೇ ಕೇಳಲಿ, ನಮ್ಮ ಹತ್ರ ಇರುವುದು ಒಂದು ಮಾತು, ಯಾವುದು ಒಂದು ಮಾತಿರುವುದು ಸತ್ಯ.
ಹ್ಮ್ ಹ್ಮ್
ಅದು ನಮ್ಗೆ ನೀವು ಬೇಕಾದ್ರೆ ರಾತ್ರಿ ಎಬ್ಬಿಸಿ, ಈಗ ಎಬ್ಬಿಸಿ ಕೇಳಿದ್ರು ನಾನು ಅದನ್ನ ಹೇಳೋದು.
ಹ್ಮ್
ಸತ್ಯ ಯಾವತ್ತು ಹೇಳ್ಬೋದು, ಒಂದೇ ರೂಟ್ ಹೇಳ್ಬೋದು.
ಕರೆಕ್ಟ್.
ಸುಳ್ಳಾದ್ರೆ ಈಗ ನೋಡಿ, ಇವನಿಗೆ ಗೊತ್ತಾ, ಮಹೇಶ್ ಶೆಟ್ಟಿ ಆಗಲಿ ವಿಠಲ್ ಆಗಲಿ ಅವರಿಗೆ ಸುಳ್ಳು ಸುಳ್ಳು ಇವತ್ತು ಕೇಳಿದ್ರೆ ಅದು ಮತ್ತೆ ಇವತ್ತು ಕೇಳಿದ್ರೆ ನಾಳೆಗೆ ಬೇರೆ. ಯಾಕಂದ್ರೆ ಅವರಿಗೆ ಅದು ಇರಲ್ಲ. ನಾನು ಮೊನ್ನೆ ಅಂತ ಹೇಳಿದಂತ ಅವರಿಗೆ ಇರ್ತದೆ, ನೆನಪಿರ್ತದ? ನೆನಪಿರಲ್ಲ. ಈಗ ತುಂಬಾ ಕಡೆ ಎಲ್ಲ ಸಭೆ ಮಾಡ್ತಾರೆ, ಅದು ವೇಸ್ಟ್ ಸಭೆ ಮಾಡೋದು.
ಹ್ಮ್
ಯಾಕಂದ್ರೆ ಒಂದು ಕೋರ್ಟ್ ಬಂದ ತೀರ್ಪಿಗೆ ಸಭೆ ಮಾಡ್ಲಿಕ್ಕೆ ಅದಕ್ಕೆ ಏನು ವ್ಯಾಲ್ಯೂ ಇಲ್ಲ.
ಹಾ
ಆವತ್ತು ಇದು ಬಂತು, ಇಲ್ಲಿಂದ ಸುಪ್ರೀಂ ಕೋರ್ಟಿಂದ ಇದು ಬಂತಲ್ಲ, ತೀರ್ಪು ಅಂತಲ್ಲ, ಮಂದಿರ ರಾಮ ಮಂದಿರ.
ಹ್ಮ್
ಈಗ ಆ ಟೈಮಲ್ಲಿ ಏನಾದ್ರು ಸಭೆ ಮಾಡ್ಲಿಕ್ಕೆ ಉಂಟಾ?
ಹ್ಮ್
ಈಗ ಯಾವುದೇ ಕೋರ್ಟ್ ಇರಲಿ, ಕೋರ್ಟ್ ಅಂದ್ರೆ ಅದು ಒಂಥರ ಇದು ಇದ್ದಾಗೆ, ಕೋರ್ಟ್ ತೀರ್ಪಿಗೆ ಈ ತರ ಮಾಡುವ ಕ್ರಮ ಇಲ್ಲ.
ಹ್ಮ್
ಇವರು ಅದನ್ನು ಸುಮ್ಮನೆ ಸುಮ್ಮನೆ ಮಾಡ್ತಾ ಹೋಗುದು, ಅದಕ್ಕೆ ಯಾವುದೇ ಬೆಲೆ ಇಲ್ಲ.
ಹ್ಮ್
ಏನಿದ್ರು ಈಗ ಯಾರೇ ಆಗ್ಲಿ, ಈಗ ಮಹೇಶ್ ಶೆಟ್ಟಿ ಆಗಲಿ ವಿಠಲ್ ಆಗಲಿ ಹುಡುಗಿಯ ತಂದೆ ತಾಯಿ ಆಗಲಿ, ಅವರಿಗೆ ಏನಾದ್ರು ನ್ಯಾಯ ಬೇಕಾದ್ರೆ ಅವರು ಇದಕ್ಕೆ ಹೋಗ್ಬೋದಲ್ಲ ಕೋರ್ಟ್ಗೆ,
ಮೇಲ್ಮನೆಗೆ ಹೋಗ್ಬೋದು,
ಹೋಗ್ಬೋದಲ್ಲ ಕೋರ್ಟ್ಗೆ ಅವರು. ಈಗ ಅವರು ಯಾರು ಹೋಗಿದ್ರು ನಾವು ಹೋಗ್ತೇವೆ ಅಲ್ವಾ?
ಇಲ್ಲ ಅವರು ಹೇಳುದು ಅಲ್ಲಿ ಸಂತೋಷವಲ್ಲ, ಇವ್ರು ಮೂರು ಜನ ಅಂತ ಹೇಳುದು.
ಅಲ್ಲ, ಅವನು ಅಲ್ಲ ಅಂತ ಆದ್ರೆ ಈಗ ಇವ್ರ ಹತ್ರ ಏನು ಬೇಕಲ್ಲ ದಾಖಲೆ, ಅವ್ರ ಹತ್ರ ಒಂದು ತುಂಡು ಪೇಪರ್ ಇಲ್ಲ, ಅವ್ರ ಹತ್ರ ಏನಿಲ್ಲದೆ ಅವರು ಸುಮ್ಮನೆ ಹೇಳಿ ಆಗ್ತದಾ?
ಹ್ಮ್ ರೇಪ್ ಮಾಡಿದಕ್ಕೆಲ್ಲ ದಾಖಲೆಯಲ್ಲಿ ಇರುತ್ತೆ.
ಅಲ್ಲ, ರೇಪ್ ಮಾಡಿದ್ದಲ್ಲ ದಾಖಲೆ ಅಲ್ಲ, ಈಗ ರೇಪ್ ಮಾಡಿದ ದಾಖಲೆ ಅಲ್ಲ, ಈಗ ನಮ್ಮ ಮೇಲೆ ಒಂದು ಆರೋಪ ಮಾಡ್ಲಿಕ್ಕೆ ಅದು ದಾಖಲೆ.
ಹ್ಮ್ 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 ಪರಿಮಳ ಟೀಚರ್ ನೋಡಿದ್ರಂತೆ ಅಂತ ಹೇಳಿದ್ರು ಅವರು.
ಹೌದು, ಅದಕ್ಕೆ ಅದು ನೋಡಿದಂತ ಹೇಳ್ತಾರೆ.
ಹ್ಮ್ ಹ್ಮ್
ಈಗ ಮತ್ತೆ ಅವ್ರು ಇಲ್ಲ ಅಂತ ಹೇಳ್ತಾರೆ, ಯಾರು ಮಮ್ಮಿ ಟೀಚರ್ ಇಲ್ಲ ಇಲ್ಲ ಅಂತ ಹೇಳ್ತಾರೆ.
ಕೊನೆಯದಾಗಿ ನೀವು ಏನ್ ಹೇಳೋದು?
ಒಂದೇ ಮಾತು, ಯಾರು ತಪ್ಪು ಯಾರು ಸುಳ್ಳು ಮಾಡ್ತಾರೆ ಅವರಿಗೆ ಒಂದೇ ಮಾತು, ಅವರಿಗೆ ಒಂದು ಹುಚ್ಚಿಡಿಯುವ ಹಾಗೆ ಅದು ಮಾಡ್ಲೇಬೇಕಂತ ನನ್ನ ಆಸೆ.
ಯಾರತ್ರ ಕೇಳೋದು ನೀವು?
ಅಲ್ಲ, ನಾನು ಕೇಳಲಿಕ್ಕೆ ನಾನು ಸಹ ನಂಬುವ ಇದ್ದಾರಲ್ಲ, ಅಣ್ಣಪ್ಪ ಆಗಲಿ, ಈಗ ಯಾಕೆ ಅಣ್ಣಪ್ಪ ಸ್ವಾಮಿ ಆಗಿ ನಮ್ಮ ಮನೆ ಸಹ ಇಲ್ವಾ ದೇವಿ ಇಲ್ವಾ ಇಲ್ವಾ?
ಹ್ಮ್ ಹ್ಮ್
ಈಗ ನಮ್ಮ ಮನೆ ಸಹ ಉಂಟಲ್ಲ ದೇವಿ ಎಲ್ಲ.
ಹ್ಮ್
ಹಾಗೆ ನಾವು ಸಹ ಕೇಳ್ತೇವಲ್ಲ. ನಾನು ಒಂದೇ ಕೆಲಸ ಮಾಡುದು, ನಾನು ಈಗ ಎಲ್ಲಿ ಹೋದ್ರು ಸಹ, ಈಗ ನನ್ನ ಆರೋಪ ಬಂದ ನಂತರ ನಾನು ಎಲ್ಲಿ ದಿನ ಹೋಗಿ ಹೋಗ್ತೇನೆ, ದಿನ ಹೋಗುದಿಲ್ವಾ?
ಹ್ಮ್
ನಮ್ಮ ಬಸದಿ ಆಗ್ಲಿ, ಅಲ್ಲಿ ಟೆಂಪಲ್ ಆಗ್ಲಿ, ಭೂತಕೋಲಕ್ಕೆ ಎಲ್ಲಿಗೆ ಹೋದ್ರು ಸಹ ನಂದೇ ಒಂದೇ ಹರಕೆ, 1 ರೂಪಾಯಿ ಕಾಣಿಕೆ ಹಾಕುದು, ಕೇಳ್ಕೊಳ್ಳುದು. ನನ್ನ ಮೇಲೆ ಯಾರು ಸುಳ್ಳಾರೋಪ ಮಾಡಿದ್ದಾರೆ ಎಲ್ಲ ಮಾಡಿದ್ರೆ ಅವರಿಗೆ ಒಂದು ಇದು ಮಾಡುವಂತ ಒಂದೇ ಮಾತು ನಂದು, ಬೇರೆ ಏನು ಕೇಳುದಿಲ್ಲ. ನಂಗೆ ಒಳ್ಳೇದಾಗ್ಬೇಕಂತ ನಾನು ಕೇಳುದಿಲ್ಲ.
ಅವರಿಗೆ ಇದು ಮಾಡು ಅಂದ್ರೆ ಏನು?
ಅವರಿಗೆ ಒಂಥರ ಹುಚ್ಚಿಡ್ದಾಗೆ ಮಾಡ್ಬೇಕಂತ.
ಯಾಕೆ ನಿಮ್ಮನ್ನು ಸಾಯುವಂತ ಪರಿಸ್ಥಿತಿ ಏನ್ ಬಂತು ನಿಮ್ಗೆ?
ಸಾಹಿತ್ಯ ಪರಿಸ್ಥಿತಿ ಅಂದ್ರೆ ನಮ್ಗೆ ಇಲ್ಲಿ ಇವರು ಎಲ್ಲ ನಮ್ಮನ್ನು ಸಮಾಜ ಆ ತರ ಒಂಥರ ಈ ತರ ನೋಡ್ ಪರಿಸ್ಥಿತಿಯಲ್ಲಿ ಬಂದಿದೆ, ಆ ತರ ಎಲ್ಲ ನೋಡ್ತಾರೆ.
ಅಲ್ಲ, ನಿಮ್ಮನ್ನು ಕೊಲೆ ಮಾಡ್ತಾರೆ ಅಂತ ಹೇಳಿದ್ರು,
ಹೌದು, ಅವ್ರು ಆ ತರ ಉದ್ದೇಶ, ಅವರು ಕೊಲೆ ಮಾಡುವ ಉದ್ದೇಶ ಅಂತ
ಯಾಕೆ ಮಾಡ್ತಾರೆ? ಯಾಕೆ ಮಾಡ್ತಾರೆ? ಅವ್ರಿಗೆ ಏನ್ ಲಾಭ ನಿಮ್ಮನ್ನು ಕೊಲೆ ಮಾಡಿ?
ಕೊಲೆ ಮಾಡಿ ಅಂದ್ರೆ ಈಗ ಏನಾದ್ರೂ ಈಗ ಕೇಸ್, ಈಗ ನನ್ನನ್ನು ಕೊಲೆ ಮಾಡಿ ಇನ್ನೊಬ್ಬರ ಮೇಲೆ ಹಾಕುದು, ಈಗ ಬೇರೆಯವರ ಮೇಲೆ ಆರೋಪ ಮಾಡುದು, ಎಲ್ಲ ಬೇರೆ ಮೇಲೆ ಹಾಕ್ಬೋದಂತ.
ಯಾರ ಮೇಲೆ ಆರೋಪ ಮಾಡೋದು?
ಈಗ ಬೇರೆ ಇನ್ಯಾರ ಮೇಲೆ ಹಾಕುವುದು, ಇವರ ಹೆಗ್ಡೆಯವರ ಮೇಲೆ ಅಲ್ಲೆಲ್ಲ ಹಾಕಿ ಆ ಥರ ಮಾಡುದು ಅಂತ ಎಲ್ಲ ಸುದ್ದಿತ್ತು.
ಏನಂತ ಮಾಡೋದಂತ ಸುದ್ದಿತ್ತು?
ನನ್ನನ್ನು ಕೊಂದು ಮತ್ತೆ ಅವರೇ ಕೊಂದ್ರಂತ ಹೇಳಿ ಸಾಕ್ಷಿ ಹೌದೌದು.
ಸಾಕ್ಷಿ ನಾಶ ಮಾಡಿದ್ರು ಅಂತ. ಯಾವ ಸುದ್ದಿ, ಯಾರು ಕೊಟ್ಟ ಸುದ್ದಿ ಇದು ನಿಮಗೆ?
ನಮ್ಗೆ ಅಲ್ಲಿ ಮೊನ್ನೆ ಬಂದು ಕೇಳಿ ಹೇಳಿದ್ರು, ನಮ್ಮ ಇವರೇ, ನಮ್ಮ ಊರಿನವರು ಹೇಳಿದ್ರು, ಹೀಗೆ ನೀವು ಸ್ವಲ್ಪ ಜಾಗ್ರತೆ ಮಾಡು ಅಂತ ಹೇಳಿದ್ರು.
ಯಾರು? ಹ್ಮ್ ಹ್ಮ್
ನಾನು ಹೇಳಿದ್ದೆ, ನಾನು ಏನು ಜಾಗ್ರತೆ ಇಲ್ಲ, ನಾನು ಎಲ್ಲಿ ಬೇಕಾದ್ರೂ ಹೋಗಿ ರೆಡಿ ಇದ್ದೇನೆ, ನನಗೆ ಸತ್ರು ರೆಡಿ ಇದ್ದೇನೆ. ಯಾಕಂದ್ರೆ ನನಗೆ ಒಂದು, ನಾನು ಯಾಕೆ ಜೀವ ಉಳಿಬೇಕಂದ್ರೆ ಅವರಿಗೆ ಒಂದು, ಅವ್ರು ಸುಳ್ಳು ಹೇಳಿದವರಿಗೆ ಒಂದು ಹುಚ್ಚಿಡಿಯೋದನ್ನು ನನಗೆ ಕಣ್ಣಾರೆ ನೋಡ್ಲಿಕ್ಕಂತ ನಾನು ಹಾಗೆ ಹೇಳಿದೆ ಅವರಿಗೆ.
ಹ್ಮ್ ಅಂದ್ರೆ ಅವರು ಹುಚ್ಚಿಡ್ಕೊಂಡು ಓಡಾಡೋದು ನೋಡೋದೊಂದು ನಂಗೆ ಆ ಭಾಗ್ಯ ಸಿಗ್ಬೇಕಂತ ಹೇಳೋದು ನೀವು.
ಒಂದುಂಟು ನನಗೆ ಆ ಥರ ಒಂದು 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 ಇದೆ, ಆಸೆ ಇದೆ.
ಅದರ ನಂತರ ಸಾಲಿಗೆ ರೆಡಿ ಇದ್ದೀರಿ.
ನಾನು ಯಾವತ್ತೂ ಸಾವಿದೆ ಅಲ್ವಾ, ಯಾಕೊಂದು ನಂಗೇನು ಭಯ ಇಲ್ಲ.
ಈಗ ಅತ್ಯಾಚಾರದ ಪ್ರಕರಣ ಎನ್ನುವಂಥ ಬಹಳ ಗಂಭೀರವಾದ ಪ್ರಕರಣದ ಬಗ್ಗೆ ನಿಮ್ಮ ಮೇಲೆ ಆರೋಪ ಇರುತ್ತೆ, ಗೊತ್ತಾಯ್ತಲ್ಲ. ಈಗ ನೀವು ರೇಪ್ ಮಾಡಿದ್ದೀರಿ ಅನ್ನೋ ರೀತಿಯಲ್ಲಿ ಇಡೀ ಊರು ತುಂಬಾ ಒಂದು ಸುದ್ದಿ ಆಗಿದೆ, ಎಲ್ಲಾ ಚಾನೆಲ್ ಅಲ್ಲಿ ಬಂದಿದೆ. ನೀವು ಅದನ್ನ ಹೇಗೆ ರಿಸೀವ್ ಮಾಡ್ಕೊಂಡ್ರಿ ಅಂದ್ರೆ, ನೀವು ಈಗ ಆಟೋ ಓಡಿಸ್ಕೊಂಡಿದ್ರಿ, ಸಾಮಾಜಿಕವಾಗಿ ನಿಮ್ಮ ಬದುಕಿನಲ್ಲಿ ಇದು ಯಾವ ರೀತಿ ಪರಿಣಾಮ ಬೀರ್ತು ಅಂತ ಕೇಳಿದ್ದೆ, ಆಗ್ಲೇ ಕೇಳಿದೆ.
ಅದು ಅಂದ್ರೆ ನಮ್ಮನ್ನು ಈಗ ನೋಡುವಾಗ ಒಂಥರ ನೋಡುದು.
ಹ್ಮ್ ಹ್ಮ್
ಈಗ ನಮಗೆ ಈಗ ನೋಡಿ, ನಮ್ಮ ಈಗ ಫೋನಲ್ಲಿ ಸಹ ಹಾಗೆ ನಮ್ಗೆ ಪರಿಚಯ ಇಲ್ಲದ ಸಹ ನಮ್ಗೆ ಸಿಕ್ಕಾಪಟ್ಟೆ ಎಲ್ಲ ಬೈಯುದು.
ಹ್ಮ್
ನಮ್ಮ ಫೋನಲ್ಲಿ ಎಲ್ಲ ಫೇಸ್ಬುಕ್ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಬೈಯುದು. ನಮ್ದು ಇದು ನೋಡಿ ಅಂತ ಆಟ ನೋಡಿ ಎಲ್ಲ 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 ನಮ್ಗೆ ಅವರು ಪರಿಚಯ ಇಲ್ಲ, ಆದ್ರೂ ಅವರು ಪರಿಚಯ ಇಲ್ಲ ಆದ್ರೂ ಬೈಯುದು.
ಹ್ಮ್ ಸುಮ್ಮನೆ ಬೈಯೋದು.
ಈಗ ನಾವು ಹೋಗುವಾಗ ಸಹ ಒಂಥರ ನೋಡುದು ನಮ್ಮನ್ನು.
ಹ್ಮ್
ಈಗ ಎಂತ ಮಾಡ್ಲಿಕ್ಕೆ ಆಗ್ತದೆ ನಮ್ಮನ್ನು? ಈಗ ನಾವು ಅವ್ರು ನೋಡಿದ್ರಂತ ಈಗ ಹಾಗೆ ನೋಡಿದ್ರೆ ನಾವು ಸಹ ನೋಡ್ತೇವೆ, ಒಂಥರ ನೋಡಿದ್ರೆ ಮತ್ತೆ ಪುನಃ ಘರ್ಷಣೆ ಆಗುತ್ತೆ.
ಹ್ಮ್ ಆಯ್ತು.
ಹಾಗೆ ನಮ್ಗೆ ಈಗ ಜೀವನ ಮಾಡ್ಲಿಕ್ಕೆ, ನಾವೀಗ ಜೀವ ಅಂತ ಇಲ್ಲ ಈಗ, ಹೆಂಗ್ ಗೊತ್ತಾ, ನಾವೀಗ ಜೀವ ಮಾತ್ರ ಇರುವುದು. ನಾವು ಒಂಥರ ಏನಂತಂದ್ರೆ ನಮ್ದು ಸತ್ತಾಗೆ ನಾವು. ಯಾಕಂದ್ರೆ ನಮ್ಮ ಪರಿಸ್ಥಿತಿಯನ್ನು ಯಾರೂ ನೋಡುದಿಲ್ಲ. ಈಗ ಸಮಾಜ ಯಾವುದು ಸಹ ಹಾಗೆ ಅಂತ ಆ ಹುಡುಗಿದ್ದು ಮಾತ್ರ ನೋಡುದು. ಹುಡುಗಿದ್ದು ಆ ವಿಷಯದಲ್ಲಿ ಎಲ್ರಿಗೂ ಮನಸ್ಸಿಗೆ ನೋವುಂಟು, ನಮಗೂ ನೋವುಂಟು. ಈಗ ನಾಳೆ ನನ್ನ ಮಗಳಿಗೆ ಆದ್ರೆ ಹೀಗೇನಲ್ಲ ಸಮಸ್ಯೆ. ಆದ್ರೆ ಈ ವಿಷಯವನ್ನು ಇಟ್ಕೊಂಡು ಬೇರೆ ರೂಟಲ್ಲಿ ಅವ್ರು ಹೋಗುವುದು ತಪ್ಪದು.
ಈಗ ನೀವು ಆಣೆ ಪ್ರಮಾಣ ಮಾಡಿದಿರಿ, ಎಲ್ಲ ಏನು ನಿಮ್ಮ ಮೇಲೆ ಎನ್ಕ್ವೈರಿ ಆಗಿದೆ, ಇನ್ನೇನ್ ಮಾಡೋದು? ಜನ ನಂಬ್ತಾ ಇಲ್ಲಲ್ಲ ಇದನ್ನ.
ಜನ ನಂಬ್ತಾ ಇಲ್ಲ. ಜನ ನಂಬಬೇಕಾದ್ರೆ ನಾನು ಒಂದೇ ಮಾತು, ನನ್ನ ಮೇಲೆ ಯಾರು ಸುಳ್ಳಾರೋಪ ಮಾಡಿದ್ದಾರೆ ಅವನಿಗೆ ಹುಚ್ಚು ಹಿಡಿದು ಅವ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲ ರೋಡಲ್ಲಿ ಎಲ್ಲಿ ಅವನು ಉಜಿರೆಯಲ್ಲಿ ಆಗ್ಲಿ ಧರ್ಮಸ್ಥಳ ಎಲ್ಲದೂ ಅವನು ರೋಡಲ್ಲಿ ಹೋಗ್ಬೇಕು.
ಹ್ಮ್
ಹೋಗುವಾಗ ನಾನು ಸಹ ಅದಕ್ಕೆ ದುಡ್ಡು ಹಾಕ್ಬೇಕು, 1 ರೂಪಾಯಿ ತಟ್ಟೆಗೆ. ಆ ತಟ್ಟೆ ಅವನು ನಂಗೆ ಟೈ ಅಂತ ಕೇಳಿದಾಗ ನಂಗೆ ಆಗ ನಂಗೆ ಮಾತ್ರ ನಂಗೆ ನೆಮ್ಮದಿ ಇರುವುದು, ಮನಸ್ಸಿಗೆ ಸಮಾಧಾನ. ಬೇರೆ ಎಂತ ಹೇಳಿ ಗೊತ್ತಿಲ್ಲ. ಈಗ ನಾವು ಅವನು ಈಗ ನಾವೆಲ್ಲ ನಂಬ್ತೇವೆ, ನಾನು ಇದು ನಂಬ್ತೇನೆ, ಕಾನೂನು ನಂಬ್ತೇನೆ, ಪೊಲೀಸ್ ನಂಬ್ತೇನೆ, CBI, CID, ಮತ್ತೆ ನಮ್ದು ಮನೆಯಲ್ಲಿ ಭೂತ ಎಲ್ಲ ಇದು ಉಂಟು, ದೈವ ಎಲ್ಲ ನಂಬ್ತೇನೆ.
ಹ್ಮ್
ಆದ್ರೆ ಇವನಿಗೆ ಆಗ್ಲಿ ಮಹೇಶ್ ಶೆಟ್ಟಿ ಆಗ್ಲಿ ಅವರು ವಿಠಲ, ನನಗೆ ಇವ್ರ ಮೇಲೆ ಏನು ಇಲ್ಲ. ಯಾರು ಹುಡುಗಿ ತಂದೆ ತಾಯಿ ಇದ್ದು ಅವರನ್ನು ನೋವಿದ್ದದ್ದೇ, ಅದನ್ನು ನಾನು ಅದಕ್ಕೆ ಅವರಿಗೆ.
ಕರೆಕ್ಟ್ ಕರೆಕ್ಟ್.
ಆದ್ರೆ ಇವರು ಎಂತ ಮಾಡ್ತಾರೆ, ಅವರನ್ನು ಎಲ್ಲ ಇದು ಮಾಡಿ ಎಲ್ಲ ಮಾಡಿ.
ಬ್ರೈನ್ ವಾಶ್ ಮಾಡಿದ್ದಾರೆ. ಹ್ಮ್
ಈಗ ನೋಡಿ, ಮೊನ್ನೆ ಪುತ್ತಿಲದ್ದು ಇದಾಯ್ತು, ಸಭೆ ಆಯ್ತು, ಅವ್ರು ಹೋಗಿಲ್ಲ.
ಹಾ ಓಕೆ.
ಯಾಕೆ ಹೋಗಿಲ್ಲ ಅವರು?
ಹ್ಮ್
ಅದು ನೋಡಿ, ಅವ್ರಿಗೆ ಅದು ಎಲ್ರಿಗೂ ಗೊತ್ತುಂಟು, ವಿಷಯ ಎಲ್ರಿಗೆ ಅವರು ಮಾಡೋದ್ ರೀತಿ ಗೊತ್ತುಂಟು. ಆದ್ರೂ ಎಂತಂದ್ರೆ ಅದನ್ನೇ ನಂಬ್ತಾರೆ. ಮೊನ್ನೆ ಅಂದ್ರೆ ಒಂಥ ತಲೆನೋವಾಗಿ ಬೇಜಾರು ಅಂದ್ರೆ ಹೊಟ್ಟೆ ತಿಂದ್ರು ಹೊಟ್ಟೆಗೆ ಹೋಗಲ್ಲ, ಒಂಥರ ಒಂದಾಗಿ ಹೋಗಿದೆ.
ಹ್ಮ್
ಸುಮ್ಮನೆ ಸುಮ್ಮನೆ ನಾವೀಗ ಸುಮ್ಮನೆ ನಮಗೆ ಒಂಥರ ಬೇರೆ ರೀತಿಯಲ್ಲಿ ಇದು ಮಾಡಿಬಿಟ್ಟಿದ್ದಾರೆ ನಮ್ಮನ್ನೀಗ. ಇವರು ಎಲ್ಲ ಸುಳ್ಳು ಹೇಳಿ ಇದು ವಾಪಸ್ ಈಗ ಇದು ಮಾಡಲೇಬೇಕು ತನಿಖೆ, ಒಂದು ಗೌರ್ಮೆಂಟ್ ಮಾಡಬೇಕು ಈಗ ಅದಕ್ಕೆ, ಇಲ್ಲ ಇದ್ರೆ ಬೇರೆ ರೀತಿಯಲ್ಲಿ ಎಂತ ಉಂಟು ನೋಡಬೇಕು, ಇಲ್ಲಾಂದ್ರೆ ನಾವೇ ಆಗ್ತೇನೆ.
ನಿಜವಾದ ಆರೋಪಿ ಯಾರಂತ ಗೊತ್ತಾಗ್ಲೇಬೇಕು.
ಹೌದು, ಈಗ ಎಲ್ರಿಗೂ ಗೊತ್ತಾಗಿದೆ.
ಹ್ಮ್
ಆದ್ರೆ ಆ ಒಂದು ಎಲ್ಲ ಉಂಟು, ಸಂತೋಷ ಆಗುದು ಎಲ್ಲ ಉಂಟು.
ಹ್ಮ್
ಈಗ ಇವರು ಈಗ ಮಹೇಶ್ ಶೆಟ್ಟಿ ಕಡೆಯವರು, ವಿಟ ಕಡೆಯವರು ಈಗ ಅವನವನಿಗೆ ಇವನಿಗೆ ಕೊಡೋದಲ್ಲ, ಗಂಡ ಮ್ಯಾನ್ ಕೊಡೋದು ಯಾರಿಗೆ? ಇವನಿಗಲ್ಲ ಕೊಡಬೇಕಾದ್ದು ಇವನಿಗೆ ಸಂತೋಷ ಆಗಿ.
ಹ್ಮ್ ಹಾ
ಯಾಕಂದ್ರೆ ಈಗ ಇವರು ಅವರನ್ನು ಕೊಂದು ಬಿಟ್ಟು ಅದನ್ನು ಪುನಃ ಕೇಸ್ ಉಲ್ಟಾ ಮಾಡ್ಲಿಕ್ಕೆ ಸಹ ಸಾಕು, ಆ ಥರ ಮಾಡುವ ಬರ್ಬೋದು.
ಹ್ಮ್ ಓ
ಯಾಕಂದ್ರೆ ಅವರು ಹಾಗೆಲ್ಲ ಅವರು ಮಾಡುವರೆ.
ಮಹೇಶ್ ಶೆಟ್ಟರಿಗೆ ಗನ್ಮ್ಯಾನ್ ಅಲ್ಲ, ಸಂತೋಷಿಗೆ ಗನ್ಮ್ಯಾನ್ ಕೊಡಬೇಕು ಅಂತ ನೀವು ಹೇಳೋದು.
ಎಲ್ಲ ಅಲ್ಲಿ ಎಲ್ಲ ಕೇಳ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ಮನೆಯಲ್ಲೆಲ್ಲ ದಿನಾ ಇದು ಆಡ್ತಾರೆ, ಸ್ಪೀಟ್ ಆಡ್ತಾರೆ, ಕೋದಾಟ ಆಡ್ತಾರೆ, ಎಲ್ಲ ಆಡ್ತಾರೆ.
ಹ್ಮ್
ಎಲ್ಲ ಅವನಿಗೆಲ್ಲ ಅವನಿಗೆ ಅಷ್ಟೇ ಎಲ್ಲ ಇದೆಲ್ಲ ಉಂಟು.
ಹ್ಮ್
ಎಂತ ಮಾಡಿದ್ರು ಇವರು ಯಾರು ಹೇಳುದಿಲ್ಲ, ಏನು ಮಾಡುದಿಲ್ಲ.
ಹ್ಮ್ ಹ್ಮ್
ಅವನಿಗೆ ಎಲ್ಲ ಗೊತ್ತುಂಟು. ಉಜಿರೆಯಲ್ಲೆಲ್ಲ ಗಣಪತಿ ಚೌತಿಗೆಲ್ಲ ಒಂದೊಂದು ಅಂಗಡಿಗೆಲ್ಲ 50,000 ಅದೆಲ್ಲ ಫಿಕ್ಸ್ ಇದೆ.
ಹ್ಮ್ ಹ್ಮ್.
ಎಲ್ಲ ರೀತಿಯಲ್ಲಿ ಅವರು ಮಾಡಿಬಿಟ್ಟಿದ್ದಾರೆ ಅವರೆಲ್ಲ.